ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನೀನ್, ನಾಲ್ಕು ವೇದಗಳ ಮಾಡಿದಕ್ಕಿ ನೀ. ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ, ನಾಲ್ಕು ವೇದಗಳ ಮಾಡಿದಕ್ಕಿ ನೀನೆ. ಏ ಅಕಾರ ಉಕಾರ ಎದ್ದಕ್ಕಿ ನೀನೆ, ಅಕಾರ ಉಕಾರ ಎದ್ದಕ್ಕಿ, ಆಕಾರ ಮಾಡಿ ಎಟ್ಟಕ್ಕಿ ನೀನೆ. ಆದಿಶಕ್ತಿ ನೀನೆ, ಆದಿದೇವಿ ನೀನೆ, ಆದಿಶಕ್ತಿ ನೀನೆ, ಆದಿದೇವಿ ನೀನೆ. ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೆ, ಆದಿಶಕ್ತಿ
ಆದಿಶಕ್ತಿ ನೀನೆ, ಆದಿಮಾಯಿ ನೀನೆ.
ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೆ, ಆದಿಶಕ್ತಿ ನೀನೆ.
ಆದಿಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿದೇವಿ ನೀನೆ.
ನೀನೆ ಆದಿ ಮಾಯೆ ನೀನೆ. ಸರ್ವ ಜೀವಿ ಸಲವು ಅಂತ, ಸರ್ವ ಜೀವ ಸಲವು ಅಂತ ಸರಸ್ವತಿ ನೀನೆ, ಆದಿಶಕ್ತಿ ನೀನೆ.
ಆದಿಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿಮಾಯಿ ನೀನೆ.
ಆದಿಯಲ್ಲಿಯ ಇದ್ದಕ್ಕಿ ನೀನೆ, ಅನಾದಿಗೆ ಬಣ್ಣ ಕೊಟ್ಟಕ್ಕಿ ನೀನೆ. ಆದಿಯಲ್ಲಿಯ ಇದ್ದಕ್ಕಿ ನೀನೆ, ಅನಾದಿಗೆ ಬಣ್ಣ ಕೊಟ್ಟಕ್ಕಿ ನೀನೆ. ಆಕಾರದೊಳಗ ನಿತ್ತಕ್ಕಿ ನೀನೆ, ಆಕಾರದೊಳಗ ನಿತ್ತಕ್ಕಿ ನೀನೆ, ನಿರಾಕಾರ ಮಾಡಿ ಎಟ್ಟಕ್ಕಿ ನೀನೆ. ಆದಿಶಕ್ತಿ
ಆದಿಶಕ್ತಿ ನೀನೆ, ಆದಿಮಾಯಿ ನೀನೆ.
ಆದಿಶಕ್ತಿ ನೀನೆ, ಆದಿಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿಮಾಯಿ ನೀನೆ. ಸರ್ವ ಜೀವ ಸಲವು ಅಂತ, ಸರ್ವ ಜೀವ ಸಲವು ಅಂತ ಸರಸ್ವತಿ ನೀನೆ, ಆದಿಶಕ್ತಿ.
ಆದಿಮಾಯಿ.
ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನೀನೆ, ಆಕಾರದೊಳಗ ನಿತ್ತಕ್ಕಿ ನೀನೆ. ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನೀನ್, ನಾಲ್ಕು ವೇದಗಳ ಮಾಡಿದಕ್ಕಿ ನೀ. ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನಾಲ್ಕು ವೇದಗಳ ಮಾಡಿದಕ್ಕಿ ನೀನೆ. ಏ ಅಕಾರ ಉಕಾರ ಎದ್ದಕ್ಕಿ ನೀನೆ, ಅಕಾರ ಉಕಾರ ಎದ್ದಕ್ಕಿ ಆಕಾರ ಮಾಡಿ ಎಟ್ಟಕ್ಕಿ ನೀನೆ. ಆದಿಶಕ್ತಿ ಏನಾಗ್ತದಯಪ್ಪ?
ಏನಾಗ್ತದೆ ತಂಗಿ?
ಬಡತಾಟ ನೇಟೈತಿ ಅವಂದು, ಅವನು ಹರಿತಕ ಬಿಡುದ್ರ ಅವ್ನು ಸೋರು.
ಹೌದು, ನೋಡ್ಲಕ್ ಕಣ್ಣಿಗೆ ತುಸುನಲ್ಲ.
ಅದಕ್ಕ ಆದಿಶಕ್ತಿ ನೀನೆ, ಆದಿಮಾಯಿ ನೀನೆ, ಸರ್ವ ಜೀವ ಸಲಹೆಯಂತ ಸರಸ್ವತಿ ನೀನೆ.
ಹಾ, ಹೌದ, ಹೌದು ಹೌದು
ಇವ್ರೇನ್ ಹೇಳ್ಯಾರಿ? ಆದಿ ಬ್ರಹ್ಮ ನೀನೆ, ಆದಿ ಪರಮಾತ್ಮ ನೀನೆ, ಜೀವಾತ್ಮ ನೀನೆ ಅಂತ ಹೇಳ್ಯಾರಿಪ್ಪ. ಬ್ರಹ್ಮಾಂಡ ಬುಟ್ಟಿ ಮಾಡಿ ಇಟ್ಟಕ್ಕಿನೂ ಆಕಿನ, ನಾಲ್ಕು ವೇದಗಳ ಹುಟ್ಟಿಸಿ ಬಿಟ್ಟಕ್ಕಿನೂ ಆಕಿನ. ಈ ಬ್ರಹ್ಮ ವಿಷ್ಣು ಮಹೇಶ್ವರನ ತತ್ತಿ ಒಳಗಿಂದ ಕಡ್ಯಾಕ ಮಾಡಿದಕ್ಕಿನೂ ಆಕಿನ. ಎಲ್ಲ ನನ್ನಿಂದ ನನ್ನಿಂದ ಹೇಳ್ತಿ, ಮತ್ತೆ ಎದರಾಗ ಹುಟ್ಟಿದಿ ನೀನು?
ಬೇಕಲ್ಲ.
ಈಚಿ ಕಡೆ ಮಾತಾಡ್ಲತ್ತಿದಿ, ಅದ್ರ ಅಚ್ಚಿ ಕಡೆ ನಾ ಮಾತಾಡ್ಲತ್ತೀನಿ.
ಹೌದಾ?
ಇದ್ರ ಅಚ್ಚಿ ಕಡೆ ನೀ ಮಾತಾಡಬಾರ್ದು ಮುಂದಿನ ಸಂದಿಗೆ.
ಇದು ಅಲ್ಲದೆ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ನಮ್ಮ ತಾಯಿ ಏನ್ ಮಾಡ್ಯಾಳ?
ಹೌದ್, ಅದೆಲ್ಲ ಸಣ್ಣಂಗಿ ಸಂದಿಗೆ ಬಂದಂಗ ನಡೀಲಿ. ನಮ್ಮ ಆಶಾಳದವ್ರು ಹೋಗಾರದವ್ರು ಅವಸರ ಐತಿ, ಅಲ್ಲಿ ಹಾಡ್ಕಿ ಚಾಲು ನೋಡದವ್, ಇವಂಗಡ ಸನ್ಮಾನ ಮಾಡಿ ಹೋಗಾರದವ್ರು ಅವ್ರು. ಅದಕ್ಕೆ ಸಣ್ಣದೊಂದು ಗುರುನುಡಿ ಹಾಕಿ ಕೊಟ್ಟು ಬಿಡ್ರಿ ಹೋಗ್ಲಿ. ಆದಿಶಕ್ತಿ ನೀನೇ, ಆದಿದೇವಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯೆ ನೀನೇ. ಸಕಲ ಜೀವ ಸಲವುವಂತ, ಸಕಲ ಜೀವ ಸಲವುವಂತ ಸರಸ್ವತಿ ನೀನೇ ಆದಿಶಕ್ತಿ. ಏ
ಆದಿ ಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ,
ದುರ್ಗಾ ಸೂರನ ಹೊಡೆದಕ್ಕಿ ನೀನೆ, ದುರ್ಗಿ ಅವತಾರ ತಾಳಿದಕ್ಕಿ ನೀ. ದುರ್ಗಾ ಸೂರನ ಹೊಡೆದಕ್ಕಿ, ದುರ್ಗಿಯ ಅವತಾರ ತಾಳಿದಕ್ಕಿ. ಚಂಡ ಮುಂಡರ್ನ ಹೊಡೆದಕ್ಕಿನಿ, ಚಂಡ ಮುಂಡರ್ನ ಹೊಡೆದಕ್ಕಿ, ಚಾಮುಂಡಿ ಅವತಾರ ತಾಳಿದಕ್ಕಿ ನೀನೆ ಆದಿಶಕ್ತಿ.
ಆದಿ ಮಾಯಿ ನೀನೇ, ಆದಿಶಕ್ತಿ
ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೇ ಆದಿಶಕ್ತಿ.
ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಮಹಿಷಾಸುರನ ಹೊಡೆದಕ್ಕಿನಿ, ಮಹಿಷಾಸುರ ಮರ್ದಿನಿ ಆದಕ್ಕಿನಿ, ಮಹಿಷಾಸುರನ ಹೊಡೆದಕ್ಕಿ ಮರ್ದಿನಿ ಅವತಾರ ತಾಳೆದಕ್ಕಿ ನೀನೇ. ಸೋಂಬಾನಿ ಶುಂಬ್ರನ ಹೊಡೆದಕ್ಕಿನಿ, ಸೋಂಬಾನಿ ಶುಂಬ್ರನ ಹೊಡೆದಕ್ಕಿನಿ, ಶಾಂಭವಿ ಅವತಾರ ತಾಳಿದಕ್ಕೆ ನೀನೆ.
ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೇ ಆದಿಶಕ್ತಿ.
ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಸರಸ್ವತಿ ನೀನೇ.
ಮಸಿಬ್ನಾಳ ಊರಾಗ ನೆನದಕ್ಕಿ ನೀನ್, ಹಳ್ಳದ ದಂಡ್ಯಾಗ ಎದ್ದಕ್ಕಿ. ಮಸಿಬ್ನಾಳ ಊರದಾಗ ನೆನದಕ್ಕಿ, ಹಳ್ಳದ ದಂಡ್ಯಾಗ ನೆನದಕ್ಕಿ, ಸರಸ್ವತಿ ಅವತಾರ ತಾಳಿದಕ್ಕಿನಿ, ಸರಸ್ವತಿ ಅವತಾರ ತಾಳ ವಿದ್ಯಾನ ಜಗದಾಗ ಮೆರೆಸಿದಕ್ಕಿ ನೀನೆ.
ಆದಿಶಕ್ತಿ ನೀನೇ, ಆದಿಶಕ್ತಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಸಕಲ ಜೀವ ಸಲವು, ಸಕಲ ಜೀವ ಸಲವು ಸರಸ್ವತಿ ನೀನೆ, ಆದಿಶಕ್ತಿ ನೀನೆ, ಆದಿದೇವಿ ನೀನೆ, ಆದಿಶಕ್ತಿ ನೀನೆ, ಆದಿಲಕ್ಷ್ಮಿ ನೀನೆ. ಆ.